ವಿದ್ಯಾರ್ಥಿಗಳೇ, Missing Number ಇದರಲ್ಲಿ ಏಳು, ಏಳು, ಇದರಲ್ಲಿ ಮೂರು, ಇದರಲ್ಲಿ ಮೂವತ್ತು ಆದರೆ ಇದರಲ್ಲಿ ಎಷ್ಟು ಬರ್ತದೆ? ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೂರು ಹತ್ತಲೇ ಮೂವತ್ತು, ಏಳು ಹತ್ತಲೇ ಎಪ್ಪತ್ತು. ಉತ್ತರ ಇಲ್ಲ, ಇದು ತಪ್ಪು. ಮೂರರ ವರ್ಗ ಒಂಬತ್ತು ಪ್ಲಸ್ ಒಂದು ಎಷ್ಟು? ಹತ್ತು. ಮೂರು ಇಂಟು ಹತ್ತು ಮೂವತ್ತು. ಅದೇ ತರ ಏಳರ ವರ್ಗ ನಲವತ್ತೊಂಬತ್ತು ಪ್ಲಸ್ ಒಂದು ಐವತ್ತು. ಏಳು ಇಂಟು ಐವತ್ತು, ಏಳು ಐದ್ಲೆ ಮೂವತ್ತೈದು, ಜೀರೋ ಜೀರೋ, ಮೂರ್ನೂರ ಐವತ್ತು. ಹಾಗಾದ್ರೆ ಸರಿಯಾದ ಉತ್ತರ ಮೂರ್ನೂರ ಐವತ್ತು.